ನಮಸ್ಕಾರ ರೈತ ಬಾಂಧವರೇ, ನಾನು ಬಾಪುಗೌಡ ಎಸ್ ಕೆಂಗುಂಟಿ, ನಿಮ್ಮ ಕೃಷಿ ಸಲಹೆಗಾರ. ರೈತ ಬಾಂಧವರೇ, ನಾನು ಇವತ್ತು ಒಂದು ಕಬ್ಬಿನ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹಳಷ್ಟು ರೈತರು ಕಬ್ಬಿನಲ್ಲಿ ಇಳುವರಿ ಕಡಿಮೆ ಬರ್ತಾ ಇದೆ, ಅದಕ್ಕೆ ಯಾವ ರೀತಿಯ ಒಂದು ಸುಧಾರಿತ ಒಂದು ಕ್ರಮಗಳನ್ನು ಅನುಸರಿಸಬೇಕು ಮತ್ತು ಯಾವ ತಳಿಗಳನ್ನು ಬಳಸಬೇಕು, ಅಂತರವನ್ನು ಎಷ್ಟಿಡಬೇಕು, ಬೀಜೋಪಚಾರ ಏನು ಮಾಡಬೇಕು, ಗೊಬ್ಬರ ಯಾವ ರೀತಿ ಕೊಡಬೇಕು ಮತ್ತು ಯಾವಾಗ ಕೊಡಬೇಕು, ಏನೇನು ರೋಗಗಳು ಬರ್ತಾವ, ಅದರ ಲಕ್ಷಣಗಳೇನು, ಅದು ಹೇಗೆ ತಡೆಗಟ್ಟಬೇಕು, ಕೀಟಗಳು ಯಾವ್ಯಾವ ಬರ್ತಾವ, ಯಾವುದ್ರಿಂದ ಅದನ್ನು ಕಂಟ್ರೋಲ್ ಮಾಡ್ಬೋದು, ಮತ್ತು ಯಾವ ತಳಿಗಳಿಂದ ಎಷ್ಟು ಇಳುವರಿ ಬರ್ತದೆ ಮತ್ತು ಅದರ ಬೆಳವಣಿಗೆ ಹಂತಗಳು ಯಾವ್ಯಾವು ಅದಾವ, ಮತ್ತು ಸೂಕ್ತವಾದ ಮಣ್ಣು ಯಾವುದು, ಮತ್ತು ಉತ್ತಮವಾದ ಸೀಸನ್ ಯಾವ ಒಂದು ಹವಾಮಾನದಲ್ಲಿ ಇದು ಸರಿಯಾಗಿ ಬೆಳೀತದೆ, ಮತ್ತು ಎಷ್ಟು ಒಂದು ಸೀಡ್ಲಿಂಗ್ ಮೆಟೀರಿಯಲ್ಸ್ ಅಂದರೆ ನಾವು ಎಷ್ಟು ಬೀಜಗಳನ್ನು ಉಪಯೋಗಿಸ್ಬೇಕು, ಮತ್ತು ಯಾವ ರೀತಿ ರೌದಿಯನ್ನು ಸುಲಿಬೇಕು, ಮತ್ತು ಯಾವ ರೀತಿ ಒಂದು ಕಬ್ಬನ್ನು ಕಟ್ಟೋದು ಅಂತ ಹೇಳ್ತೀವಿ, ಅದು ಯಾವ ರೀತಿ ಮಾಡಬೇಕು, ಕೆಲವೊಂದು ಸಲ ಫ್ಲವರ್ ಬರ್ತದೆ, ಅದನ್ನು ಯಾವ ರೀತಿ ನಾವು ಮ್ಯಾನೇಜ್ ಮಾಡಬೇಕು, ಮತ್ತು ಪೋಷಕಾಂಶಗಳ ಕೊರತೆಯಿಂದ ಯಾವ ರೀತಿ ಲಕ್ಷಣ ಕಂಡು ಬರ್ತದೆ ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮುಖ್ಯವಾಗಿ ನೀರು ನಿರ್ವಹಣೆ ಮತ್ತು ಕಸದ ಒಂದು ನಿರ್ವಹಣೆ ಬಗ್ಗೆ ಯಾವ ರೀತಿ ಮಾಡಬೇಕು, ಈ ಎಲ್ಲ ಒಂದು ವಿಷಯಗಳ ಬಗ್ಗೆವಾಗಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ರೈತ ಬಾಂಧವರೇ, ಮೊದಲನೇದಾಗಿ ಕಬ್ಬು ಬೆಳಿಬೇಕಂತಂದ್ರೆ ಮಣ್ಣು ಯಾವ ರೀತಿಯ ಮಣ್ಣಿನಲ್ಲಿ ಒಂದು ಉತ್ತಮವಾದ ಒಂದು ಕಬ್ಬನ್ನು ಬೆಳಿಬಹುದು ಅಂತಂದ್ರೆ ನಾವು ಕ್ಲೇ ಲೋಮಿ ಸಾಯಿಲ್ ಅಂತ ಹೇಳ್ತೀವಿ. ಯಾವ ಮಣ್ಣಿನಲ್ಲಿ ನೀರು ಬಿಟ್ಟ ತಕ್ಷಣ ಸರಳವಾಗಿ ಬಸ್ತು ಹೋಗ್ತದ ಅಂತಹ ಮಣ್ಣಿನಲ್ಲಿ ಉತ್ತಮವಾದ ಒಂದು ಕಬ್ಬು ಇಳುವರಿ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಭೂಮಿಯ ಒಂದು ಸಾಯಿಲ್ ಪಿ ಎಚ್ ಅಂತ ಹೇಳ್ತೀವಿ, ಭೂಮಿಯ ರಸಸಾರ ಪಿ ಎಚ್ ಏಳರಿಂದ ಎಂಟರ ತನಕ ಇದ್ರೆ ನಾವು ಉತ್ತಮವಾದ ಒಂದು ಕಬ್ಬನ್ನ ಬೆಳೆಯೋದಕ್ಕೆ ಸೂಕ್ತವಾಗಿರ್ತದೆ. ರೈತ ಬಾಂಧವರೇ, ಪ್ರಮುಖವಾಗಿ ತಳಿಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇ ತಳಿ ಬಂದು C O eight six zero three two. ಇದು ಒಂದು ಕೆಂಪು ಕೊಳೆ ರೋಗ ಅಂತ ಹೇಳ್ತೀವಿ. ಇದಕ್ಕೆ ಬಹಳಷ್ಟು ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೊಂದದ. ಇದು ಕೂಡ ಹತ್ತರಿಂದ ಹನ್ನೆರಡು ತಿಂಗಳಿಗೆ ನಿಮ್ಗೆ ಒಂದು ಹಾರ್ವೆಸ್ಟಿಂಗ್ ಬರ್ತದೆ. ಮುಖ್ಯವಾಗಿ ಏನಪ್ಪಾ ಅಂದ್ರೆ ಬೆಲ್ಲ ತಯಾರು ಮಾಡೋರು ಈ ಒಂದು ಕಬ್ಬನ್ನ ಬೆಳೆದ್ರೆ ಬೆಲ್ಲ ತಯಾರು ಮಾಡೋದಕ್ಕೆ ರಿಕವರಿ ಕೂಡ ಹೆಚ್ಚಿಗೆ ಇರ್ತದೆ. ಎರಡನೇ ತಳಿ ಬಂದು ವಿ ಎಸ್ I ಆಟ್ ಹಜಾರ್ ಪಾನ್ಸ್ ಅಂತ ಹೇಳ್ತೀವಿ. ನಮ್ಮಲ್ಲಿ ಇದು ಆಟ್ ಹಜಾರ್ ಪಾನ್ಸ್ ಹೆಸರಿಂದಾನೇ ಇದು ಬಹಳಷ್ಟು ರೈತರು ಬೆಳಿತಾ ಇದಾರೆ. ಇದು ಕೂಡ ಕೆಂಪು ಕೊಳೆ ರೋಗ ಮತ್ತು ಸೊರಗು ರೋಗ ಇವೆರಡಕ್ಕೂ ಕೂಡ ರೋಗ ನಿರೋಧಕ ಶಕ್ತಿಯನ್ನು ಪಡ್ಕೊಂಡದ. ಮುಖ್ಯವಾಗಿ ಇದು ಬರಗಾಲ ಸಹಿಷ್ಣುತೆ, ಅಂದ್ರೆ ನೀರಿನ ಪ್ರಮಾಣ ಕಡಿಮೆ ಆದ್ರೂ ಕೂಡ ಇದು ತಾಳ್ಕೊಳ್ಕೊಂತ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಮೂರನೇ ತಳಿ M S one triple zero one. ಇದು ಕೂಡ ಒಂದು ಹತ್ತನೇ ತಿಂಗಳಿಗೆ ಇದು ಒಂದು ಕಟಿಂಗ್ ಮಾಡ್ಬೋದು ನೀವು. ಇದು ಕೂಡ ಒಂದು ಉತ್ತಮವಾದ ಒಂದು ಇಳುವರಿ ಕೊಡ್ತಕ್ಕಂಥ ಒಂದು ತಳಿಯಾಗಿದೆ. ಸ ಫ್ಯಾಕ್ಟ್ರಿಯವರು ಇದನ್ನ ಬಹಳ ಪ್ರಿಫರ್ ಮಾಡ್ತಾರೆ. ಯಾಕಂತಂದ್ರೆ ಹೆಚ್ಚಿನ ಒಂದು ಸಕ್ಕರೆ ಒಂದು ರಿಕವರಿ ಬರ್ತದೆ ಮತ್ತು ಗಣಿಕೆ ಗಾತ್ರ ಕೂಡ ದೊಡ್ಡದಿರ್ತದೆ. ಈ ಕಾರಣದಿಂದ ಬಹಳಷ್ಟು ರೈತರು ಇದನ್ನು ಪ್ರಿಫರ್ ಮಾಡ್ತಾರೆ.
ಮತ್ತೊಂದು ತಳಿ P S one five zero one two. ಇತ್ತೀಚಿನ ದಿನಗಳಲ್ಲಿ ಈ ಈ ಒಂದು ತಳಿಯನ್ನು ಬಹಳಷ್ಟು ರೈತರು ಕೂಡ ಬಳಸ್ತಾ ಇದ್ದಾರೆ. ಇದು ಕೂಡ ಹತ್ತರಿಂದ ಹನ್ನೆರಡನೇ ತಿಂಗಳಿಗೆ ಕಟಿಂಗ್ ಬರ್ತದೆ. ಇಳುವರಿ ಬಹಳ ಚೆನ್ನಾಗಿದೆ. ಸುಮ್ಮನೆ ಸಾಮಾನ್ಯ ಮ್ಯಾನೇಜ್ಮೆಂಟ್ ಅಲ್ಲಿ ಕೂಡ ನೀವು ಹೆಚ್ಚು ಮ್ಯಾನೇಜ್ ಮಾಡಿಲ್ಲ ಅಂದ್ರೂ ಕೂಡ ಒಂದು ಐವತ್ತರಿಂದ ಅರವತ್ತು ಟನ್ ಇಳುವರಿಯನ್ನು ನೀವು ಪಡ್ಕೋಬಹುದು. ಇದು ಕೂಡ ಕೆಂಪು ಕೊಳೆ ರೋಗಕ್ಕೆ ಒಂದು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೊಂದಿದೆ. ಕೆಲವೊಂದು ಕಡೆ ಹೇಳ್ತಾರೆ, ಸರ್ ನಮ್ಮಲ್ಲಿ ಹೂ ಬಿಡ್ತಕ್ಕಂಥ ಸಮಸ್ಯೆ ಇದೆ ಅಂದ್ರೆ, ಇದರಲ್ಲಿ ಕ ಒಂದು ಹೂ ಬಿಡ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಇದೆ. ಆ ರೀತಿ ಸಮಸ್ಯೆ ಇದ್ದಲ್ಲಿ ನೀವು ಈ ತಳಿಯನ್ನು ನೀವು ಹಚ್ಕೋಬೋದು. ಮತ್ತು ಒಂದು ಕೊನೆ ತಳಿ ಬಂದು R S one three double zero seven ಅಂತೇಳಿ, ಇದು ಕೂಡ ಒಂದು ಹತ್ತರಿಂದ ಹನ್ನೆರಡನೇ ತಿಂಗಳಿಗೆ ಒಂದು ಕಟಿಂಗ್ ಬರಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದರಲ್ಲಿ ಇಳುವರಿ ಯಾವ ರೀತಿ one five zero one two ಇಳುವರಿ ಕೊಡ್ತಾರೆ ಅದೇ ರೀತಿ ಇಳುವರಿ ಕೊಡ್ತದೆ. ಇದು ಕೆಲವೊಂದ್ಸಲ ನಮ್ಗೆ ನೀರು ಸಿಗಲ್ಲ, ನೀರು ಇಲ್ಲ ಅಂದ್ರೂ ಕೂಡ ಇದನ್ನು ತಡ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಪಡ್ಕೊಂಡದ. ಮತ್ತು ಭೂಮಿಯಲ್ಲಿ ಒಂದು ಲವಣಾಂಶ ಹೆಚ್ಚಾದರೂ ಕೂಡ ಇದು ಒಂದು ಸಹಿಸ್ಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಇದು ಒಂದು ಈ ಯಾವ್ಯಾವ ತಳಿಗಳದಲ್ಲ ಅದರ ಗುಣಲಕ್ಷಣಗಳು. ನಿಮ್ಮ ಒಂದು ಮಣ್ಣಿನ ಅನುಸಾರವಾಗಿ ಒಂದು ತಳಿಗಳನ್ನು ನೀವು ಆಯ್ಕೆ ಮಾಡ್ಕೋಬೋದು. ನಾವು ಇನ್ನೊಂದು ಪ್ರಮುಖವಾದ ಅಂಶ ಅಂದರೆ ಅಂತರ. ಅಂತರ ಅಂದರೆ ನಾವೇನು ಸ್ಪೇಸಿಂಗ್ ಕೊಡಬೇಕು, ಸಾಲಿಂದ ಸಾಲಿಗೆ ಎಷ್ಟು ಕೊಡಬೇಕು ಮತ್ತು ಕಣ್ಣಿಂದ ಕಣ್ಣಿಗೆ ಎಷ್ಟು ಅಂತರನ್ನು ಕೊಡಬೇಕು. ಇದು ಏನು ನಿರ್ಧರಿಸ್ತದೆ ಅಂತಂದರೆ ನಮ್ಗೆ ಎಷ್ಟು ಇಳುವರಿ ಬೇಕು ಅನ್ನೋದು ಈ ಅಂತರದಿಂದ ನಿರ್ಧಾರ ಆಗ್ತದೆ. ನಾವು ಒಂದು ವೇಳೆಗಿನ ಸಾಲಿಂದ ಸಾಲಿಗೆ ಭಾಳಷ್ಟು ಕಡಿಮೆ ಅಂತರನ್ನು ಕೊಟ್ಟರೆ ನೀವು ಹೆಚ್ಚಿನ ಇಳುವರಿ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಅದಕ್ಕೆ ಒಂದು ರೆಕಮೆಂಡೆಡ್ ಸ್ಪೇಸಿಂಗ್ ಅಂತ ಹೇಳ್ತೀವಿ, ಅಷ್ಟೇ ನಾವು ಕೊಡ್ಬೇಕು. ಮೊದಲನೇದಾಗಿ ನಾವು ರೆಕಮೆಂಡ್ ಮಾಡ್ತಕ್ಕಂಥ ಸ್ಪೇಸಿಂಗ್ ಅಂದ್ರೆ ಅಂತರ ಸಾಲಿಂದ ಸಾಲಿಗೆ ಅಂತಂದ್ರೆ ಮಿನಿಮಮ್ ನೀವು ಏನು ಕೊಟ್ಟಿಲ್ಲ ಅಂದ್ರೆ ಐದು ಫೀಟ್ ಸಾಲಿಂದ ಸಾಲಿಗೆ ಕೊಡ್ಬೇಕು, ಅಥವಾ ಐದರಿಂದ ಆರು ಫೀಟ್ ಕೊಡ್ಬೋದು ನೀವು. ಮತ್ತು ಕಣ್ಣಿನಿಂದ ಕಣ್ಣಿಗೆ ಒಂದೂವರೆ ಫೀಟಿಂದ ಎರಡು ಫೀಟ್ ಕೊಡ್ಬೇಕು. ಒಂದು ವೇಳೆಗೆ ನೀವು ಸಾಲಿಂದ ಸಾಲಿಗೆ ಐದು ಫೀಟು ಮತ್ತು ಕಣ್ಣಿಂದ ಕಣ್ಣಿಗೆ ಒಂದೂವರೆ ಫೀಟ್ ಅಂದ್ರೆ ನಿಮ್ಗೆ ಆರು ಸಾವಿರ ಅಗಿ ಬೇಕಾಗ್ತವೆ. ಸಾಲಿಂದ ಸಾಲಿಗೆ ಐದು ಫೀಟು ಮತ್ತು ಕಣ್ಣಿಂದ ಕಣ್ಣಿಗೆ ಎರಡು ಫೀಟ್ ಅಂದ್ರೆ ನಾಲ್ಕು ಸಾವಿರದ ಐನೂರು ಅಗಿ ಬೇಕಾಗ್ತವೆ. ಒಂದು ಸಾಲಿಂದ ಸಾಲಿಗೆ ಆರು ಫೀಟ್ ಇತ್ತು, ನೀವು ಒಂದು ಕಣ್ಣಿಂದ ಕಣ್ಣಿಗೆ ಒಂದೂವರೆ ಫೀಟ್ ಕೊಟ್ರೆ ಐದು ಸಾವಿರ ಆಗಿ ಬೇಕಾಗ್ತದೆ ಪ್ರತಿ ಎಕರೆಗೆ ನಾ ಹೇಳ್ತಾ ಇರೋದು. ಸಾಲಿಂದ ಸಾಲಿಗೆ ಆರು ಫೀಟ್ ಇತ್ತು, ನೀವು ಎರಡು ಫೀಟ್ಗೆ ಒಂದು ಡಿಸ್ಟೆನ್ಸ್ ಕೊಟ್ರಂದ್ರೆ ಸುಮಾರು ಮೂರ್ ಸಾವಿರದ ಎಂಟುನೂರು ಕಣ್ಣುಗಳು ಬೇಕಾಗ್ತವೆ. ಇದು ಎಕರೆಗೆ ಎಷ್ಟು ಬೀಜಗಳು ಬೇಕಾಗ್ತವೆ ಅಂತೇಳಿ. ಇನ್ನೊಂದು ಒಂದು ಹೆಚ್ಚಿನ ಇಳುವರಿ ಪಡಿಬೇಕಾದ್ರೆ ನೀವು ಒಂದು ಡೈರೆಕ್ಷನ್ ಅಂತ ಹೇಳ್ತೀವಿ. ಯಾವ ಒಂದು ದಿಕ್ಕಿಗೆ ನಾವು ಸಾಲ ಸಾಲುಗಳನ್ನು ಬಿಟ್ಕೊಂಡ್ರೆ ಹೆಚ್ಚಿನ ಇಳುವರಿ ಬರ್ತದಂದ್ರೆ ಪೂರ್ವದಿಂದ ಪಶ್ಚಿಮಿಗೆ ಸಾಲುಗಳು ಬಿಡ್ಬೇಕು ಸಾಧ್ಯ ಆದ್ರೆ. ಸಾಧ್ಯ ಆಗಿಲ್ಲ ಅಂತಂದ್ರೆ ನಿಮಗೆ ನೀರು ಯಾವ ರೀತಿ ಸ್ಲೋಪ್ ಇರ್ತದೋ ಅದ್ರ ಮೇಲೆ ಮಾಡ್ಬೇಕಾಗ್ತದೆ. ಒಂದು ವೇಳೆಗಿನ ನಿಮಗೆ ಈ ಸಾಧ್ಯತೆ ಇತ್ತು, ಪೂರ್ವದಿಂದ ಪಶ್ಚಿಮ ಪಶ್ಚಿಮ ದಿಕ್ಕಿಗೆ ಸಾಲು ಬಿಟ್ಟುಕೊಳ್ತಕ್ಕಂಥ ಸಾಧ್ಯತೆ ಇತ್ತಂದ್ರೆ ನೀವು ಪೂರ್ವದಿಂದ ಪಶ್ಚಿಮಿಗೆ ಮಾತ್ರ ಸಾಲುಗಳು ಬಿಟ್ಕೊಂಡು ಅದೇ ರೀತಿ ಕಬ್ಬನ್ನು ತುಳಿಬೇಕು, ಇಲ್ಲ ಅಗಿಯನ್ನು ಹಚ್ಚಬೇಕು. ಇದರಿಂದ ಎಡಿಷನಲ್ ಆಗಿ ನಿಮ್ಗೆ ಯಾವುದೇ ಮ್ಯಾನೇಜ್ಮೆಂಟ್ ಇದೊಂದು ಪ್ರಾಕೃತಿಕವಾಗಿ ಒಂದು ಎಕರೆಗೆ ಒಂದು ಐದರಿಂದ ಹತ್ತು ಟನ್ ಇಳು ಹೆಚ್ಚಿಗೆ ಬರ್ತಕ್ಕಂಥ ಸಾಧ್ಯತೆಗಳು ಇರ್ತಾವೆ. ಈ ದಿಕ್ಕನ್ನು ಯಾಕೆ ನಾವು ಅನುಸರಿಸಬೇಕು ಅಂತಂದ್ರೆ ಕಬ್ಬು ನಾಲ್ಕರಿಂದ ಐದು ತಿಂಗಳವರೆಗೆ ಬೆಳವಣಿಗೆ ಆದ್ಮೇಲೆ ಮುಂದೆ ಅದು ಹೆಚ್ಚಿನ ಬೆಳವಣಿಗೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ವಿ ಅಂದ್ರೆ ಈ ಗಣಿಕೆಯ ತೂಕವನ್ನು ಹೆಚ್ಚಿಸ್ಕೋಬೇಕು ಅಂತಂದ್ರೆ ಅದರಲ್ಲಿ ಸುಕ್ರೋಸ್ ಅಂಶ ನಮ್ಗೆ ಹೆಚ್ಚಿಗೆ ಬೇಕಾಗ್ತದೆ. ಸುಕ್ರೋಸ್ ಅಂಶ ಹೆಚ್ಚಿಗೆ ಬೇಕಾತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹೆಚ್ಚಿಗೆ ಬೇಕಾಗ್ತದೆ. ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹೆಚ್ಚಿಗೆ ಆಗ್ಬೇಕಂದ್ರೆ ಸೂರ್ಯನ ಪ್ರಮಾಣ ಎಲೆಯ ಮೇಲೆ ಎಷ್ಟು ಬೀಳುತ್ತದೋ ಅಷ್ಟು ನಮಗೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಹೆಚ್ಚಾಗಿ ಅಷ್ಟು ಆಹಾರ ಒಂದು ಗಣಿಕೆಯಲ್ಲಿ ಶೇಖರಣೆ ಆಗ್ತದೆ. ಎಪ್ಪತ್ತೈದು ಪರ್ಸೆಂಟೇಜ್ ಒಂದು ಸೂರ್ಯನ ಒಂದು ಕಿರಣಗಳು ಅದ್ರ ಮೇಲೆ ಬಿದ್ದರೆ ನಾವು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಳುವರಿ ಪಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಬಹಳಷ್ಟು ರೈತರು ಕೇಳ್ತಿರ್ತಾರೆ, ಸರ್ ನಮ್ದು ಎಲ್ಲ ಗೊಬ್ಬರ ಕೊಟ್ಟಿವಿ, ಎಲ್ಲ ಆಗಿದೆ, ಆದ್ರೂ ಕೂಡ ನಮ್ದು ಇಳುವರಿ ಯಾಕೆ ಬಂದಿಲ್ಲ ಅಂತಂದ್ರೆ ನಾಲ್ಕರಿಂದ ಐದು ತಿಂಗಳಾದ್ಮೇಲೆ ಸೂರ್ಯನ ಬೆಳಕು ಸರಿಯಾದ ದಿಕ್ಕಿನ ಒಂದು ಕಡೆಗೆ ಸಾಲುಗಳು ಇರ್ ಇಲ್ಲದೆ ಇಲ್ಲದ ಕಾರಣ ಕೇವಲ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಒಂದು ಸೂರ್ಯನ ಬೆಳಕು ಅದ್ರ ಮೇಲೆ ಬೀಳೋದ್ರಿಂದ ಅವ್ರ ಇಳುವರಿ ಮೂವತ್ತರಿಂದ ನಲವತ್ತು ಟನ್ ಮಾತ್ರ ಬಂದಿರ್ತದೆ. ಈ ಒಂದು ಅಂಶಗಳನ್ನ ಪರಿಗಣನೆಯಲ್ಲಿ ಇಟ್ಕೊಂಡು ನೀವು ಸಾಲಿನಿಂದ ಸಾಲಿಗೆ ಅಂತರವನ್ನು ಕಾಯ್ದುಕೊಳ್ಬೇಕು ಮತ್ತು ದಿಕ್ಕು ಕೂಡ ನೀವು ಯಾವ ಪೂರ್ವದಿಂದ ಪಶ್ಚಿಮ ದಿಕ್ಕಿಗೆ ಬಿತ್ತನೆ ಮಾಡಿದ್ರೆ ಬಹಳ ಉತ್ತಮ ಒಂದು ಹೆಚ್ಚಿನ ಇಳುವರಿ ನೀವು ಪಡಿಬೇಕಾದ್ರೆ. ರೈತರಲ್ಲಿ ಒಂದು ಕಬ್ಬನ್ನು ತುಳಿಬೇಕಾದ್ರೆ ಅಥವಾ ಕಬ್ಬನ್ನು ನಾಟಿ ಮಾಡ್ಬೇಕಾದ್ರೆ ಇನ್ನೊಂದು ಒಂದು ಅಂಶ ಅವರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಕೆಲವೊಂದು ರೈತರು ನೇರವಾಗಿ ಕಬ್ಬನ್ನೇ ತುಳಿತಾರೆ. ಇದರಿಂದ ಏನಾಗ್ತದೆ, ಮೇಲ್ಗಡೆ ಕಬ್ಬಲ್ಲಿ ಕಣ್ಣುಗಳು ಅಷ್ಟೊಂದು ತೀವ್ರತೆಯಿಂದ ಬರೋದಿಲ್ಲ, ಕೆಳಗಡೆ ಕಣ್ಣುಗಳು ಅಷ್ಟು ಕೂಡ ತೀವ್ರತೆಯಿಂದ ಬರಲ್ಲ, ಮಧ್ಯದಲ್ಲಿರ್ತಕ್ಕಂಥ ಗಣಿಕೆಗಳು ಮಾತ್ರ ಚೆನ್ನಾಗಿ ಬರ್ತವೆ. ಅವ್ರು ಏನ್ ಮಾಡ್ತಾರೆ, ಪೂರ್ತಿ ಕಬ್ಬಿ ಕಬ್ಬೆ ಈ ತರ ತುಳಿಯೋದ್ರಿಂದ ಒಂದ್ ಕಡೆ ಚೆನ್ನಾಗಿ ಬರ್ತದೆ ಕಬ್ಬು, ಇನ್ನೊಂದ್ ಕಡೆ ಚೆನ್ನಾಗಿ ಬರೋದಿಲ್ಲ. ಹಿಂಗಾಗಿ ನೀವು ಕಬ್ಬನ್ನು ಆಯ್ಕೆ ಮಾಡ್ಬೇಕಾದ್ರೆ ಮೊದಲನೇದಾಗಿ ಮಿನಿಮಮ್ ಎಂಟು ತಿಂಗಳ ಕಬ್ಬಾಗಿರ್ಬೇಕು. ಮೊದಲನೇದು ನೀವು ಸಿಂಗಲ್ ಕಣ್ಣನ್ನೇ ಯೂಸ್ ಮಾಡಬೇಕು. ಸಿಂಗಲ್ ಕಣ್ಣಿದ್ರೆ ಏನಾಗ್ತದೆ ಅಂತಂದ್ರೆ ನೀವು ಕಣ್ಣಿಂದ ಕಣ್ಣಿಗೆ ಕರೆಕ್ಟ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋ ಅಂದ್ರೆ ಕರೆಕ್ಟ್ ಕಣ್ಣಿಂದ ಕಣ್ಣಿಗೆ ಕರೆಕ್ಟ್ ಅಂತರವನ್ನು ಮೇಂಟೈನ್ ಮಾಡ್ಬೋದು. ಕಣ್ಣಿನಿಂದ ಕಣ್ಣಿಗೆ ಕರೆಕ್ಟ್ ಅಂತರವನ್ನು ಮೇಂಟೈನ್ ಮಾಡಿದ್ರೆ ಅದು ಮೊಳಕೆ ಹೊಡೆದ್ಮೇಲೆ ಟಿಲ್ಲರಿಂಗ್ಸ್ ಒಂದೇ ಸಮನಾಗಿ ಬರ್ತವೆ. ಒಂದೇ ಸಮನಾಗಿ ಬಂದು ಆ ಟಿಲ್ಲರಿಂಗ್ಗೆ ಎಷ್ಟು ಜಾಗ ಬೇಕೋ ಅದ್ರ ಸುತ್ತಮುತ್ತ ಅಷ್ಟು ಜಾಗ ಇರೋದ್ರಿಂದ ಎಲ್ಲಾ ಟಿಲ್ಲರ್ಸ್ ಕೂಡ ಒಂದೇ ಸಮನಾಗಿ ಬರೋದ್ರಿಂದ ಇಳುವರಿಯಲ್ಲಿ ನಾವು ಹೆಚ್ಚಿಗೆ ಪಡೆದುಕೊಳ್ಳಲು ಇದು ಕೂಡ ಒಂದು ಪ್ರಮುಖವಾದಂತ ಒಂದು ಅಂಶ. ಈ ವಿಷಯನ ನೀವು ಒಂದು ಪರಿಗಣನೆಗೆ ತಗೊಂಡು ಕಣ್ಣಿನಿಂದ ಕಣ್ಣಿಗೆ ಮತ್ತೆ ಸಿಂಗಲ್ ಕಣ್ಣು ಒಂದೇ ಕಣ್ಣು ಇರಬೇಕು, ಆದ್ರೆ ಮಾತ್ರ ಒಂದೇ ಸಮನಾಗಿ ಟಿಲ್ಲರಿಂಗ್ ಬರ್ತಾವೆ. ಮತ್ತು ಬಂದಿರತಕ್ಕಂಥ ಟಿಲ್ಲರ್ಸ್ ಏನದಾವ, ಏನು ಕಬ್ಬು ಏನದಲ್ಲ ಒಂದ್ ಒಂದೇ ಸಮನಾದ ಗಾತ್ರದಲ್ಲಿ ಇರ್ತಾವೆ. ಒಂದೇ ಸಮನಾದ ಗಾತ್ರದಲ್ಲಿರೋದ್ರಿಂದ ಇಳುವರಿ ಹೆಚ್ಚಿಗೆ ನಮಗೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ರೈತರು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಸರ್ ನಾವು ಕಬ್ಬು ತುಳಿಬೇಕಾ ಅಥವಾ ಅಗಿ ಹಚ್ಕೋಬೇಕಾ ಅಂತೇಳಿ. ಈಗ ನೋಡ್ರಿ, ಕಬ್ಬು ತುಳಿಯೋದ್ರದ್ದು ಇಂಪ್ರೂವ್ಮೆಂಟ್ ಅಂದ್ರೆ ಅದ್ರದ್ದು ಒಂದು ಮುಂದುವರೆದ ಭಾಗನೇ ನಾವು ಅಗಿ ಹಚ್ಕೊಳ್ಳೋದು ಅಂತ ಹೇಳ್ತೀವಿ. ಡೈರೆಕ್ಟ್ ಆಗಿ ಅಗಿ ಹಚ್ಕೊಂಡ್ರೆ ಏನಾಗ್ತದೆ ನಮ್ಗೆ ನಮ್ಗೆ ನಾವು ಹೆಚ್ಚಿನ ಕಬ್ಬು ಎರಡೂವರೆ ಟನ್ ಮೂರು ಟನ್ ಕಬ್ಬು ಏನ್ ತುಳಿತೀವಲ್ಲ ಅಷ್ಟು ಬೇಕಾಗಿಲ್ಲ. ನಾ ಹೇಳಿರ್ತಕ್ಕಂಥ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಒಂದು ಎಕರೆಗೆ ಐದು ಸಾವಿರ ಒಂದು ಅಗಿಗಳು ಬೇಕಾಗ್ತವೆ. ಆಲ್ರೆಡಿ ಒಂದು ತಿಂಗಳು ಹಿಡ್ಕೊಂಡು ಒಂದೂವರೆ ತಿಂಗಳದ ಒಂದು ಅಗಿಗಳು ಆಲ್ರೆಡಿ ನರ್ಸರಿಯಲ್ಲಿ ಬೆಳೆದಿರೋದ್ರಿಂದ ನೀವು ನೇರವಾಗಿ ಅಷ್ಟು ಸಮಯವನ್ನ, ಅಷ್ಟು ನೀರನ್ನ, ಅಷ್ಟು ನೀವು ಮಾಡ್ತಕ್ಕಂಥ ಮೇಂಟೆನೆನ್ಸ್ನ ಕಡಿಮೆ ಮಾಡ್ಕೋಬಹುದು. ಮತ್ತು ಒಂದು ಅಗಿ ಹಚ್ಚಿದ್ರೆ ಒಂದು ಹೆಚ್ಚಿನ ಇಳುವರಿ ಪಡ್ಲಿಕ್ಕೆ ನಮ್ಗೆ ಸಾಧ್ಯ ಆಗ್ತದೆ. ನಾವು ಅಗಿ ಹಚ್ಕೊಂಡಾಗ ಏನ್ ಮಾಡ್ತೀವಿ, ಅದಕ್ಕೊಂದು ಪ್ರಾಪರ್ ಆಗಿ ನಾವು drenching ಮಾಡಿದಾಗ ಹೆಚ್ಚಿನ ಕವಲು ಹೊಡಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಹೀಗಾಗಿ ವೈಜ್ಞಾನಿಕವಾಗಿ ನಾವು ಪರಿಗಣನೆ ಮಾಡ್ಕೊಂಡ್ರೆ ಅಗಿ ಹಚ್ಚೋದು ಬಹಳ ಸೂಕ್ತ ಅಂತ ನಮ್ಮ ಒಂದು ಅಭಿಪ್ರಾಯ. ಕಬ್ಬು ಒಂದು ನೂರ ಐವತ್ತು ದಿನದ ಒಂದು ಬೆಳೆ ಐತಂದ್ರೆ ನಾವ್ ಏನ್ ಮಾಡೋಕಂದ್ರೆ ರೌದಿ ಸುಲಿಯೋದು ಅಂತ ಹೇಳ್ತೀವಿ, ಡಿ ಥ್ರ್ಯಾಶಿಂಗ್ ಅಂತ ಹೇಳ್ತೀವಿ. ಈ ಡಿ ಥ್ರ್ಯಾಶಿಂಗ್ ಮಾಡೋದ್ರಿಂದ ಅಥವಾ ಕಬ್ಬುನ ರೌದಿ ಸುಲಿಯೋದ್ರಿಂದ ಕೆಲವೊಂದು ಲಾಭಗಳಿದೆ. ಆ ಲಾಭಗಳು ಏನೇನದು ಅಂತ ಹೇಳ್ಬಿಡ್ತೀನಿ. ಇದು ಮಿನಿಮಮ್ ಒಂದು ಕಬ್ಬು ಒಂದು ನೂರ ಐವತ್ತರಿಂದ ಬೆಳೆ ಆತಂದ್ರೆ ನೀವು ಡಿಥ್ರಾಶಿಂಗ್ ಅಥವಾ ಕಬ್ಬು ರೌದಿ ಸುಲಿತಕ್ಕಂಥ ಒಂದು ಕೆಲಸವನ್ನು ನೀವು ಮಾಡ್ಬೋದು. ಮೊದಲನೇದಾಗಿ ಗಾಳಿ ಮೂವ್ಮೆಂಟ್ ಚೆನ್ನಾಗಿ ಆಗ್ತದೆ. ಗಾಳಿ ಮೂವ್ಮೆಂಟ್ ಸರಿಯಾಗಿ ಆಗೋದ್ರಿಂದ ಒಂದು ದ್ಯುತಿ ಸಂಶ್ಲೇಷಣ ಕ್ರಿಯೆ ಕೂಡ ಚೆನ್ನಾಗಿ ಆಗ್ತದೆ. ಆಮೇಲೆ ಈ ಒಂದು ರೌದಿಗೆ ಒಂದು ಎನರ್ಜಿ ಹೋಗ್ತಿರ್ತದೆ, ಏನು ಆಹಾರ ಉತ್ಪಾದನೆ, ಆಹಾರ ಉತ್ಪಾದನೆ ಆ ರೌದಿಗೆ ಹೋಗೋದ್ರ ಬಿಟ್ಟು ಸೀದಾಗಿ ಆ ಒಂದು sugarcane ಗಣಿಕೆಗೆ ಹೋಗೋದ್ರಿಂದ ಹೆಚ್ಚಿನ ಒಂದು ಗಾತ್ರ ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿದಾವೆ. ಆಮೇಲೆ ಕೆಲವೊಂದು ಹುಳಗಳು ಬರ್ತವೆ, ಇವೆಲ್ಲ ಸ್ಕೇಲಿ ಇನ್ಸೆಕ್ಟ್ ಆಗಿರ್ಬೋದು, ಮಿಲಿಬಗ್ ಆಗಿರ್ಬೋದು, ಈ ಒಂದು ಕೀಟಗಳು ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಆಗ್ತವೆ. ಆಮೇಲೆ ಈ ಸ್ಪ್ರೌಟಿಂಗ್ ಅಂತ ಹೇಳ್ತೀವಿ, ಮೊಳಕೆ ಹೊಡಿತಕ್ಕಂಥ ಕೆಲವೊಂದು ಗಣಿಕೆಯಲ್ಲಿ ಬಡ್ಸ್ ಮೊಳಕೆ ಹೊಡಿತವೆ. ಈ ಮೊಳಕೆ ಹೊಡೆಯೋದನ್ನು ತಪ್ಪಿಸಬಹುದು ಈ ರೌದಿ ಸುಲಿಯೋದ್ರ ಮುಖಾಂತರ. ಆಮೇಲೆ ಫ್ಯಾಕ್ಟ್ರಿಗೆ ಒಂದು ಕ್ಲೀನ್ ಆಗಿರ್ತಕ್ಕಂಥ ಒಂದು ಕಬ್ಬನ್ನು ನಾವು ಕೊಡ್ಬೋದು. ಈ ಎಲ್ಲ ಒಂದು ಲಾಭಗಳನ್ನ ಪರಿಗಣಿಸಿ ನಾವು ಎಲ್ಲಿ ಒಂದು ರೌದಿ ಸುಲಿತಕ್ಕಂಥ ಒಂದು ಕ್ರಿಯೆಯನ್ನು ನಾವು ಮಾಡಬಹುದು. ಕೆಲವೊಂದು ಕಬ್ಬು ಆ, ಬೆಳತಕ್ಕಂಥ ಪ್ರದೇಶದಲ್ಲಿ ಮಣ್ಣು ಲೂಸ್ ಆಗಿರ್ತದೆ. ಈ ಸ್ಯಾಂಡಿ ಸಾಯಿಲ್ ಅಂತ ಹೇಳ್ತೀವಿ ಅಥವಾ ಲೋಮಿ ಸಾಯಿಲ್ ಅಂತ ಹೇಳ್ತೀವಿ. ಇಲ್ಲಿ ಬೇರುಗಳು ಮಣ್ಣಿನೊಂದಿಗೆ ಅಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿರಲ್ಲ. ಇಂಥ ಸಂದರ್ಭದಲ್ಲಿ ಏನಾಗ್ತದೆ, ಗಾಳಿ ಜೋರಾಗಿ ಬಿಟ್ರೆ, ಆ ಮಳೆ ಹೆಚ್ಚಾಗಿ ಜೋರಾಗಿ ಬಂದ್ರೆ ಬಿದ್ದು ಹೋಗ್ತಕ್ಕಂಥ ಲಾಡ್ಜಿಂಗ್ ಅಂತ ಹೇಳ್ತೀವಿ ಸಾಧ್ಯತೆಗಳು ಹೆಚ್ಚಿರ್ತವೆ. ಈ ಸಮಸ್ಯೆಯನ್ನ ನಾವು ಪರಿಹರಿಸಬೇಕಂದ್ರೆ ಆ, ಕಬ್ಬು ಕಟ್ಟುವುದು ಅಂತ ಹೇಳ್ತೀವಿ. ಕಬ್ಬು ಕಟ್ಟುವುದು ಅಂತಂದ್ರೆ ಈ ರೌದಿ ಸುಲಿದ ಮೇಲೆ ಎಂಟರಿಂದ ಹತ್ತು ಕಬ್ಬುಗಳನ್ನ ಸರಿಯಾಗಿ ಜೋಡಿಸಿ ಈ ಚಿತ್ರದಲ್ಲಿ ನೋಡ್ಬೋದು. ಈ ರೀತಿ ನಾವು ಕಟ್ಟಿದ್ರೆ ಈ ಒಂದು ಲಾಡ್ಜಿಂಗ್ ಅಥವಾ ಕಬ್ಬು ಬೀಳೋದನ್ನ ನಾವು ತಪ್ಪಿಸಬಹುದು. ಮತ್ತು ಒಂದು ಈ ಕಬ್ಬನ್ನ ದಪ್ಪ ಆಗೋದಕ್ಕೆ ನಾವೇನ್ ಸಿಂಪಡಣೆ ಮಾಡ್ತೀವಲ್ಲ, ಆ ಔಷಧಿಗಳನ್ನ ಸಿಂಪಡಣೆ ಮಾಡೋದು ಕೂಡ ಬಹಳ ಅನುಕೂಲಕರ ಆಗಿರ್ತದೆ. ಮತ್ತು ಹೆಚ್ಚಿನ ಒಂದು ಸೂರ್ಯನ ಪ್ರಮಾಣ ಬೀಳೋದ್ರಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಒಂದು ಅವಕಾಶ ಸಿಕ್ಕು ಹೆಚ್ಚಿನ ಒಂದು ಗಾತ್ರ ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ನಾವು ಕಬ್ಬು ಯಾವಾಗ ಕಟ್ಟಬೇಕಂದ್ರೆ ಮಿನಿಮಮ್ ನೂರ ಎಂಬತ್ತು ದಿನಗಳ ನಂತರ ನಾವು ಈ ಕ್ರಿಯೆಯನ್ನ ನಾವು ಮಾಡಬೇಕು. ಕಬ್ಬಿನಲ್ಲಿ ಇನ್ನೊಂದು ಸ ಒಂದು ಪ್ರಮುಖವಾದ ಒಂದು ಸಮಸ್ಯೆ ಯಾವ್ದು ಬರ್ತಾ ಇದೆ ಅಂದ್ರೆ ಹೂವು ಬಿಡತಕ್ಕಂಥದ್ದು. ಹೂವು ಬಿಡೋದ್ರಿಂದ ಏನಾಗ್ತದೆ, ಬೆಳವಣಿಗೆ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತದೆ. ಮತ್ತೆ ಈ ಒಂದು ತೂಕ ಏನದಲ್ಲ ಅದನ್ನು ಕೂಡ ಕಡಿಮೆ ಬರಕ್ ಸ್ಟಾರ್ಟ್ ಆಗ್ತದೆ. ಮತ್ತು ಕಬ್ಬು ಬೆಂಡ್ ಹೊಡೆಯಕ್ ಸ್ಟಾರ್ಟ್ ಆಗ್ತದೆ. ಈ ಹೂವು ಬರ್ಲಾರ್ದಂಗೆ ನಾವು ತಡೆಗಟ್ಟಬೇಕು ಅಂತಂದ್ರೆ ನಾವು ಏನಾದ್ರೂ ಹೂವು ಬರ್ತಕ್ಕಂಥ ಲಕ್ಷಣಗಳು ಕಂಡು ಬಂದಾಗ ಇಥಿಯೋಫಿನ್ ಅಂತಕ್ಕಂಥ ಒಂದು ಗ್ರೋತ್ ರಿಟಾರ್ಡೆಂಟ್ ಅಂತ ಹೇಳ್ತೀವಿ ಇದನ್ನ. ಈ ಗ್ರೋತ್ ರಿಟಾರ್ಡೆಂಟ್ ನ ಪ್ರತಿಯೊಂದು ಪಂಪಿಗೆ ಐದು ಎಂ ಎಲ್ ಹಾಕಿ ಸಿಂಪಡಣೆ ಮಾಡೋದ್ರ ಮುಖಾಂತರ ಈ ಫ್ಲವರ್ ಆಗ್ತಕ್ಕಂಥ ಸಾಧ್ಯತೆಗಳನ್ನು ನಾವು ಕಡಿಮೆ ಮಾಡಿಕೊಂಡು ಒಂದು ಒಳ್ಳೆಯ ಇಳುವರಿಯನ್ನು ಪಡೆಯಬಹುದು. ರೈತ ಬಾಂಧವರು, ಇದೆಲ್ಲ ಒಂದು ಕಬ್ಬಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮಗೆ ವೈಯಕ್ತಿಕವಾಗಿ ಕಬ್ಬಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ನಮ್ಮ ಸಿದ್ಧಗಂಗಾ ಕೃಷಿ ಮಾಹಿತಿ ಮತ್ತು ಮಾರಾಟ ಕೇಂದ್ರ, ಕಲಬುರಗಿ, ರಾಮ ಮಂದಿರ್ ಸರ್ಕಲ್, ಇಲ್ಲಿಗೆ ನೀವು ವೈಯಕ್ತಿಕವಾಗಿ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬಹುದು. ನಿಮ್ಮ ಹೆಚ್ಚಿನ ಒಂದು ಮಾಹಿತಿಗಾಗಿ ಮತ್ತು ಒಂದು ಮುಂದಿನ ಒಂದು ನೋಟಿಫಿಕೇಶನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸ ಹೊಸ ಮಾಹಿತಿಗಳನ್ನು ಪಡ್ಕೋಬಹುದು. ನಮಸ್ಕಾರ, ಧನ್ಯವಾದಗಳು.